ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಶಿವಪ್ಪ ಪರಸಪ್ಪ ಕಬ್ಬೇರಿವರ ಸುಪುತ್ರನಾದ ಶರತ್ ಕಬ್ಬೇರಿವನು 8ನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿದ್ದಾನೆ. ಹುಟ್ಟುಹಬ್ಬದ ಶುಭ ಕೋರುವವರು ಅಣ್ಣಂದಿರಾದ ಯಶವಂತ್, ರಘುರಾಮ್, ತಂಗಿ ಗಾನವಿ ದೀಕ್ಷಾ, ಮಾಮಂದಿರಾದ ಶರಣಪ್ಪ ಕಲ್ಗುಡಿ, ನಾಗರಾಜ್ ಲಕ್ಕನ್ನವರ್. Star of karnataka news ವತಿಯಿಂದ ಇವತ್ತು ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದೀರಾ, ಅವರಿಗೆಲ್ಲ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ನೀವು ನಮ್ಮ ಜೊತೆ ಹುಟ್ಟುಹಬ್ಬ ಆಚರಿಸ್ಕೊಳ್ಬೇಕಾ? ಹಾಗಾದರೆ ಈ ಕೂಡಲೇ ನಿಮ್ಮ ಫೋಟೋ ಹಾಗೂ ಡೀಟೇಲ್ಸ್ ನಮ್ಮ ನಂಬರಿಗೆ ಕಳಿಸ್ಕೊಡಿ. ವಾಟ್ಸಪ್ ಸಂಖ್ಯೆ 7892808119.